ಏಳು ಆರೋಗಣೆಗೆ ಏಕೆ ತಡವು, ಆಲಸ್ಯ ಮಾಡದಲೆ ಮೂಲ ರಾಮಚಂದ್ರ. ಏಳು ಆರೋಗಣೆಗೆ ಯಾಕೆ ತಡವು, ಆಲಸ್ಯ ಮಾಡದಲೆ ಮೂಲ ರಾಮಚಂದ್ರ. ಕುಡಿ ಬಾಳೆದೆಲೆ ಹಾಕಿ ಸಡಗರದಿಂದ ಎಡೆ ಮಾಡಿ ಮಣಿ ಹಾಕಿ ಮೂತಿನ ಶಮ್ಯಗಳಿಟ್ಟು. ಕುಡಿ ಬಾಳೆದೆಲೆ ಹಾಕಿ ಸಡಗರದಿಂದ ಎಡೆ ಮಾಡಿ ಮಣಿ ಹಾಕಿ ಮೂತಿನ ಶಮ್ಯಗಳಿಟ್ಟು ಮುಡಿಸಿ ದೀಪಗಳ ಹಚ್ಚಿ ಉದಕ ರಂಗೋಲಿ ಹಾಕಿ ಮುಡಿಸಿ ದೀಪಗಳ ಹಚ್ಚಿ ಉದಕ ರಂಗೋಲಿ ಹಾಕಿ ಬಡಿಸಲು ಶ್ರೀದೇವಿ ಬಂದು ನಿಂದಿಹಳು. ಏಳು ಆರೋಗಣೆಗೆ ಯಾಕೆ ತಡವು. ಪುಡಿ ಉಪ್ಪು ಚಟ್ನಿ ಕೋಸಂಬರಿ ಉಪ್ಪಿನಕಾಯಿ ಪಡವಲಕಾಯಿ ಚವಳಿಕಾಯಿಯೋ. ಪುಡಿ ಉಪ್ಪು ಚಟಣಿ ಕೋಸಂಬರಿ ಉಪ್ಪಿನಕಾಯಿ ಪಡವಲಕಾಯಿ ಚವಳಿಕಾಯಿಯೋ. ಅಡವಿ ಗುಳ್ಯದ ಪಳಿದ್ಯ ಆಂಬೋಡೆ ಪೇಣಿಯು ಬಡಿಸಲು ಶ್ರೀದೇವಿ ಬಂದು ನಿಂದಿಹಳು. ಏಳು ಆರೋಗಣೆಗೆ ಯಾಕೆ ತಡವು. ಎಣ್ಣೋರಿಗ ತೀರಸವು ಸಣ್ಣ ಶಾವಿಗೆ ಪೇಣಿ ಬೆಣ್ಣೆ ದೋಸೆ ಹುಗ್ಗಿ ಅನ್ನದ ಧ್ಯಾನ. ಎಣ್ಣೋರಿಗ ತೀರಸವು ಸಣ್ಣ ಶಾವಿಗೆ ಪೇಣಿ ಬೆಣ್ಣೆ ದೋಸೆ ಹುಗ್ಗಿ ಅನ್ನದ ಧ್ಯಾನ್ಯ.
ತೀರ್ಥಾನಗಳನ್ನು ಕಾಯಿ ಹಾಲು ಬಡಿಸಲು, ತೀರ್ಥಾನಗಳನ್ನು ಕಾಯಿ ಹಾಲು ಬಡಿಸಲು, ಬಣ್ಣಿಸಿ ಶ್ರೀದೇವಿ ಬಂದು ನಿಂದಿಹಳು ಏಳು ಆರೋಗಣೆಗೆ ಯಾಕೆ ತಡವೋ. ಗಂಧ ಕಸ್ತೂರಿ ಪುನಗು ಕರ್ಪೂರದ ವೀಳ್ಯ ಚಂದಾಗಿ ಮಡಿಸಿ ಕೈಲಿ ಹಿಡಿದುಕೊಂಡು, ಗಂಧ ಕಸ್ತೂರಿ ಪುನುಗು ಕರ್ಪೂರದ ವೀಳ್ಯ ಚಂದಾಗಿ ಮಡಿಸಿ ಕೈಲಿ ಹಿಡಿದುಕೊಂಡು, ದುಂಡು ಮಲ್ಲಿಗೆ ಹೂವ ಅಂದವಾಗಿ ಕಟ್ಟಿ, ದುಂಡು ಮಲ್ಲಿಗೆ ಹೂವ ಅಂದವಾಗಿ ಕಟ್ಟಿ, ರಂಬೆ ಜಾನಕಿ ದೇವಿ ಹಿಡಿದು ನಿಲ್ದಿಹಳು ಏಳು ಆರೋಗಣೆಗೆ ಯಾಕೆ ತಡವೋ. ನಿತ್ಯ ತೃಪ್ತನೇ ನಿನ್ನ ಉದರದೊಳಿಹ ಉತ್ತಮ ಪುರುಷನೇ ಉಣಲು ಏಳು. ನಿತ್ಯ ತೃಪ್ತನೇ ನಿನ್ನ ಉದರದೊಳಿಹ ಉತ್ತಮ ಪುರುಷನೇ ಉಣಲು ಏಳು. ಮುಕ್ತಿದಾಯಕ ನಾಮ ಗೋಪಾಲ ವಿಠಲ, ಮುಕ್ತಿದಾಯಕ ನಾಮ ಗೋಪಾಲ ವಿಠಲ, ಭಕ್ತರ ಭಿನ್ನಪವ ನೀ ಕೇಳಿ ಬಾರೋ ಏಳು ಆರೋ ಗಡೆಗೆ ಯಾಕೆ ತಡವೋ. ಆಲಸ್ಯ ಮಾಡದಲೆ ಮೂಲ ರಾಮಚಂದ್ರ ಏಳು ಆರೋ ಗಡೆಗೆ ಯಾಕೆ ತಡವೋ. ಆಲಸ್ಯ ಮಾಡದಲೆ ಮೂಲ ರಾಮಚಂದ್ರ, ಮೂಲ ರಾಮಚಂದ್ರ, ಮೂಲ ರಾಮಚಂದ್ರ. ಹರೇ ಶ್ರೀನಿವಾಸ. ವಂದನೆಗಳು.